ಶಾಸ್ತ್ರಿಗಳೇ, ಮುಂದಿನ ರಾಶಿಗಳಾಗಿರುವ ಕರ್ಕಟಕ, ಸಿಂಹ ಹಾಗೆ ಕನ್ಯಾ ರಾಶಿಗಳ ಫಲಾಫಲ ಇಡೀ ವಾರ ಯಾವ ರೀತಿಯಾಗಿದೆ
ನೋಡ್ತಾ ಹೋಗೋಣ. ಕರ್ಕಾಟಕ ರಾಶಿಯವರಿಗೆ ಈ ನೋಡಿ, ಕುಜ ನಿಮ್ಮ ರಾಶಿಯಿಂದ ತೃತೀಯಕ್ಕೆ ಬರ್ತಾನೆ. ಅಲ್ಲಿ ವಸ್ತುತಃ ಕೃಪಣಃ ಅಭಯ ಅಂತೆಲ್ಲ ಹೇಳುತ್ತೆ. ಮೂರನೇ ಮನೇಲಿದ್ದರೆ ಸಹೋದರಲ್ಲಿ ಮನಸ್ತಾಪವೂ ಹೌದು. ಕೃಪಣತ್ವ ಅಂತಂದ್ರೇನು? ಜಿಪುಣತನ, ದುಡ್ಡೇ ಬಿಚ್ಚಲ್ಲ ರೀ ಅನ್ನೋ ರೀತಿಯಲ್ಲಿ ಅವಮಾನವೂ ಆಗ್ಬಿಡುತ್ತದ ಒಂಥರ. ಪಾಪ ಎಲ್ಲರೂ ಖರ್ಚು ಮಾಡ್ತಾ ಇರ್ತಾರೆ, ಇವರು ಮಾತ್ರ ಹಿಂದೆ ಮುಂದೆ ಪಾಪ ಏನು ಪರಿಸ್ಥಿತಿ ಇರುತ್ತೋ ಅದು ಬೇರೆ ವಿಚಾರ. ಆದರೂ ಒಂದು ಜಿಪುಣತನ ಅಂತೀವಲ್ಲ, ಅದು ಹೆಚ್ಚಾಗುವ ಸಾಧ್ಯತೆ ಇರ್ತದೆ ಕರ್ಕಟಕ ರಾಶಿಯವರಿಗೆ. ಮತ್ತು ವೃತ್ತಿಯಲ್ಲಿ ಧನ ಸಹಕಾರ ಇದೆಲ್ಲ ತುಂಬ ಚೆನ್ನಾಗಿದೆ. ಆಪ್ತರಿಗಾಗಿ ಹೆಚ್ಚಿನ ವ್ಯಯ ಆಗ್ತಕ್ಕಂಥದ್ದು. ಮಕ್ಕಳ ವಿಚಾರದಲ್ಲಿ ಮನಸ್ತಾಪಗಳ, ಇದು ಮಾಂದಿ ಅಲ್ಲಿ ಪಂಚಮಾಧಿಪತಿ ತೃತೀಯದಲ್ಲಿ ಇರೋದೂ ಹೌದು, ಆದರೆ ಅವನು ಶತ್ರುಕ್ಷೇತ್ರದಲ್ಲಿ ಈ ಕಾರಣದಿಂದಾಗಿ ಮತ್ತು ಮಾಂದಿ ಕಾರಣದಿಂದಾಗಿ ಮನಸ್ಸಿಗೆ ಸ್ವಲ್ಪ ತಳಮಳ ಆಗುತ್ತೆ. ಮಕ್ಕಳಿಂದಾಗಿ ಅವರು ಮಾಡಿದ ಪ್ರಮಾದ ಅದು ಪಾಪ ನಿಮ್ಮ ಕೊರಳಿಗೆ ಬಂದ್ಬಿಡುತ್ತೆ. ಈ ರೀತಿಯ ಒಂದು ಆತಂಕ ಸಂಕಟ ನಿಮ್ಮನ್ನು ಕಾಡುತ್ತೆ. ಆದರೆ ಭಯರಹಿತತೆ, ಅದನ್ನು ಹೋರಾಡ್ತೀನಿ, ಜಯಿಸ್ತೀನಿ ಅಂತಕ್ಕಂಥ ಒಂದು ಆ ವಿಶ್ವಾಸ ನಿಮಗೆ ಖಂಡಿತ ಇರುತ್ತೆ, ಅದರಲ್ಲಿ ಏನು ಸಂಶಯ ಇಲ್ಲ. ಆರೋಗ್ಯ ಇನ್ನು ವಾರದ ಅಂತ್ಯದಲ್ಲಿ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಥ್ರೋಟ್ ರಿಲೇಟೆಡ್ ಸ್ವಲ್ಪ ತೊಂದರೆ ಆಗುವ ಸಾಧ್ಯತೆ ಇರುತ್ತದೆ, ಸ್ವಲ್ಪ ಹುಷಾರು. ಆರೋಗ್ಯ ವಿಚಾರಕ್ಕೆ ಸ್ವಲ್ಪ ಧನಹಾನಿ ಆಗ್ತಕ್ಕಂಥದ್ದು. ಮಾರುಕಟ್ಟೆಯಲ್ಲಿ ಲಾಭ ವಹಿವಾಟು ತುಂಬ ಚೆನ್ನಾಗಿರ್ತದೆ. ಬಂಧು ಮಿತ್ರರ ಸಹಕಾರ ಚೆನ್ನಾಗಿರ್ತದೆ. ಸ್ತ್ರೀಯರಿಗೆ ಭೂಮಿ ಲಾಭ, ಭೂ ವ್ಯವಹಾರಗಳಲ್ಲಿ ಸ್ತ್ರೀಯರ ಮುಂದಾಳತ್ವ ಮತ್ತು ಅವರ ಹೆಸರಿಗೆ ಇರ್ತಕ್ಕಂಥದ್ದು, ಆ ವಹಿವಾಟೆಲ್ಲ ಕ್ಲಿಯರ್ ಆಗ್ತಕ್ಕಂಥದ್ದು. ಯಾವುದೋ ಒಂದು ಲಿಟಿಗೇಷನು ಮತ್ತೊಂದು ಇದು ಅವುಗಳು ಕ್ಲಿಯರ್ ಆಗಿ ಅದರಿಂದ ಲಾಭದ ಒಂದು ರೀತಿಯಲ್ಲಿ ಒಂದು ಸ್ವಸ್ಥಾನ ಅಂತೀವಲ್ಲ, ಅಂದರೆ ಅದು ಬರ್ತದೆ ಅಂತಕ್ಕಂಥ ಒಂದು ಲಾಭದ ನಿರೀಕ್ಷೆ ಅದು ಉಂಟಾಗುತ್ತೆ ಅನ್ನೋದನ್ನು ಸೂಚಿಸ್ತಾ ಇದೆ. ಚೆನ್ನಾಗಿದೆ, ತೊಂದರೆ ಇಲ್ಲ. ಅಲ್ಲಿ ಶಶಿಮಂಗಳ ಯೋಗ ಏರ್ಪಾಡಾಗುತ್ತೆ ವಸ್ತುತಃ ಗುರುವಾರದಿಂದ ನಿಮಗೆ. ಅಲ್ಲಿ ಕುಜ ಮತ್ತು ಚಂದ್ರರು ಸೇರಿದಾಗ ಕೃಷಿ ಚಟುವಟಿಕೆಗಳು ಅಷ್ಟೇ ತುಂಬ ಚೆನ್ನಾಗಿರುತ್ತದೆ, ಅದು ಅನುಕೂಲ ಉಂಟಾಗುತ್ತೆ. ಇದು ಕರ್ಕಟಕ ರಾಶಿಯವರ ಫಲ. ಇದಕ್ಕೆ ಪರಿಹಾರಕ್ಕೆ ಏನಪ್ಪ ಅಂತ ದುರ್ಗಾ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ಅದು ನಿಮಗೆ ಒಂದು ಬಲ ಕೊಡುತ್ತೆ. ಇನ್ನು ಸಿಂಹರಾಶಿ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ನಿಮಗೆ ಕೋಪ, ಘರ್ಷಣೆಗಳು, ವಿದ್ಯಾರ್ಥಿಗಳಲ್ಲಿ ಕಲಹ, ನೋಡಿ ಗುಂಪು ಘರ್ಷಣೆ ಆಗ್ಬೋದು, ಇನ್ಯಾವುದೋ ಒಂದು ಸಂಘ ಸಂಸ್ಥೆ ಈ ಥರ ಹೋಗ್ಬಿಟ್ರೆ ಅಲ್ಲಿ ಏನೇನೋ ಪ್ರಮಾದ ತಂದು ಕೊಟ್ಬಿಡ್ತಕ್ಕಂಥದ್ದಾಗುತ್ತೆ. ಅಂತೂ ಮಾತಿ ನಾಲಿಗೆ ಮೇಲೆ ಬೆಂಕಿ ನಲಿದಾಡುವುದು ಕುಜ ದ್ವಿತೀಯದಲ್ಲಿದ್ದರೆ, ವಾಗ್ಘರ್ಷಣೆಗಳು, ಹಣಕಾಸಿನ ವಿಚಾರದಲ್ಲಿ ಕುಟುಂಬದವ್ರ ಜೊತೆಗೆ ಜಗಳ ಘರ್ಷಣೆ ಇದು ಜಾಸ್ತಿ ಆಗುತ್ತೆ, ಸ್ವಲ್ಪ ಹುಷಾರಾಗಿರಬೇಕು. ಮತ್ತು ಪ್ರಯಾಣದಲ್ಲಿ ಸ್ವಲ್ಪ ತೊಂದರೆ ಸೂಚಿಸ್ತಾ ಇದೆ. ವಾರದ ಆದಿಯಲ್ಲಿ ಸ್ವಲ್ಪ ಹುಷಾರು. ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಸಂಶಯ ಏನೂ ಇಲ್ಲ. ಇನ್ನು ವಾರ ಅಂತ್ಯ ಗಮನಿಸೋಣ. ಸಿಂಹರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಸಹೋದರಲ್ಲಿ ಅನ್ಯೋನ್ಯತೆ, ವೃತ್ತಿಯಲ್ಲಿ ಲಾಭ ಸಹಕಾರ ಸಿಗ್ತಕ್ಕಂಥದ್ದು, ಹೊಸ ಕಾರ್ಯಗಳಲ್ಲಿ ಜಯ. ಹಣಕಾಸಿನ ವಿಚಾರದಲ್ಲಿ ಮಾತ್ರ ಸ್ವಲ್ಪ ಹುಷಾರಾಗಿರ್ಬೇಕು. ಇನ್ನು ಸ್ವಲ್ಪ ಕಾಲ ಆ ಕುಜ ಮತ್ತೆ ಮೂವ್ ಆಗೋವರೆಗೆ ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಪ್ರತಿ ದಿವಸ ನೀವು ಹಣ ಆಹಾರ ಮತ್ತು ಘರ್ಷಣೆ, ಕೋಪ ಇವುಗಳ ಕಂಟ್ರೋಲ್ನ ಹೇಗೆ ಮಾಡೋದು ಅಂತಲೇ ಯೋಚನೆ ಮಾಡ್ತಾ ಇರಬೇಕು. ಓ, ಕೋಪ ಇದೆ ನನಗೆ, ಸ್ವಲ್ಪ ಕಂಟ್ರೋಲಲ್ಲಿ ಇರಬೇಕು, ನಾನು ಕಂಟ್ರೋಲಲ್ಲಿ ಇರಬೇಕು, ನಿಮಗೆ ನೀವೇ ಹೇಳ್ಕೋಬೇಕು, ಅದೇ ನಿಮಗೆ ಮಂತ್ರ. ಅದರಿಂದ ಸ್ವಲ್ಪ ಮಟ್ಟಿಗೆ ಸಹಾಯ ಆಗುತ್ತೆ. ಇನ್ನು ಇದಕ್ಕೆ ಪರಿಹಾರ ಏನಪ್ಪ ಅಂತಂದರೆ ನರಸಿಂಹ ಸನ್ನಿಧಾನದಲ್ಲಿ ಅಭಿಷೇಕ ಮಾಡಿಸಿ, ತೀರ್ಥ ಸೇವನೆ ಮಾಡಿ. ಆ ತೀರ್ಥ ಸೇವನೆ ಮಾಡುವಾಗ ಅಂದ್ಕೊಳ್ಳಿ, ನನಗೆ ಇನ್ನು ಕೋಪ ಇಲ್ಲ, ಈ ಕ್ಷಣದಿಂದ ಆ ತೀರ್ಥ ಪ್ರಭಾವದಿಂದ ನನಗೆ ಕೋಪ ಬರಲ್ಲ, ಈ ಥರ ನಾವು ಅಂದ್ಕೋಬೇಕು. ಅದು ಆ ನಂಬಿಕೆಯೇ ದೈವ. ಅದನ್ನು ಮಾಡಿ, ಅದು ಅನುಕೂಲ ಆಗುತ್ತೆ. ಇನ್ನು ಕನ್ಯಾ ರಾಶಿ ನೋಡಿ. ಕನ್ಯಾ ರಾಶಿಯವರಿಗೆ ವಾರದ ದೇಹಕ್ಕೆ ತರಚುಗಾಯ ಸಾಧ್ಯತೆ, ಆರೋಗ್ಯದಲ್ಲಿ ಏರುಪೇರಾಗ್ತಕ್ಕಂಥದ್ದು, ಕ್ಷತತನುಹು ಅಂತ ಹೇಳಿದೆ. ಜನ್ಮದಲ್ಲಿ ಕುಜ ಸಂಚರಿಸಿದ್ರೆ, ಅದರಲ್ಲೂ ಈ ಬುಧನ ಕ್ಷೇತ್ರದಲ್ಲಿ ಸಂಚರಿಸುವಾಗ ಸ್ಕಿನ್ ಅಲರ್ಜೀಸು, ಸ್ಕಿನ್ ಡಿಸೀಸ್ ಆಗ್ತಕ್ಕಂಥದ್ದು ಈ ಥರದ್ದು ಜಾಸ್ತಿ ಆಗುತ್ತೆ. ಸ್ವಲ್ಪ ಹುಷಾರಾಗಿರಬೇಕು, ಎಚ್ಚರಿಕೆ. ಸಣ್ಣದರಲ್ಲೇ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತಕ್ಕಂಥ ಕೆಲವರಿಗೆ ಹಾಗೆ ದೊಡ್ಡದಾಗಿ ಪ್ರಮಾದ ಆಗಿ ವ್ರಣ ಆಗಿ ಅಲ್ಲಿವರೆಗೂ ಕಾಯ್ತಾ ಇರ್ತಾರೆ, ನಾನು ಹಾಗೆ ನಾನು ಟ್ರೀಟ್ಮೆಂಟ್ಗೆ ಹೋಗಲ್ಲ, ಅದು ಮತ್ತು ಅದು ನಿಮಗೆ ತೊಂದರೆ ಆಗುತ್ತೆ. ಈ ಇಂಥ ಸಂದರ್ಭಗಳಲ್ಲಿ ನಾವು ಎಚ್ಚರ ತಗೋಬೇಕು, ಅದನ್ನು ಸೂಚಿಸ್ತಾ ಇದೆ. ಆರೋಗ್ಯದ ಏರುಪೇರಾಗ್ತಕ್ಕಂಥದ್ದು, ಸಹೋದರಲ್ಲಿ ಘರ್ಷಣೆ, ಭಯ, ಆತಂಕದ ವಾತಾವರಣ. ಅಲ್ಲಿ ತೃತೀಯದ ಮಾಂದಿ ಕೂಡ ಸ್ವಲ್ಪ ಮಟ್ಟಿಗೆ ಏನೋ ಆತಂಕವನ್ನು ಸೃಷ್ಟಿಸ್ಬಿಡೋ ಸಾಧ್ಯತೆ ಇರ್ತದೆ. ಭಯ, ಅಚಾನಕ್ಕಾಗಿ ಬರ್ತಕ್ಕಂಥ ಭಯ, ಹಿಂಜರಿಕೆ ಇವುಗಳನ್ನು ಸೂಚಿಸುತ್ತೆ. ಇದಕ್ಕೆ ಪರಿಹಾರ ನೋಡೋಣ. ಇನ್ನು ವಾರದ ಅಂತ್ಯ ಗಮನಿಸೋಣ. ಕನ್ಯಾ ರಾಶಿಯವರಿಗೆ ವಾರದ ಅಂತ್ಯದಲ್ಲಿ ಚಂದ್ರನ ಬಲ ಬಂದ್ಬಿಡುತ್ತೆ. ಹೀಗಾಗಿ ಸ್ವಲ್ಪ ಮಟ್ಟಿಗೆ ಕುಟುಂಬ ಸೌಖ್ಯ, ಲಾಭ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು, ಕುಟುಂಬದಲ್ಲಿ ಒಂದು ಸಾಮರಸ್ಯದ ಭಾವನೆ ಬರ್ತಕ್ಕಂಥದ್ದು, ವೃತ್ತಿಯಲ್ಲಿ ಚೆನ್ನಾಗಿದೆ, ಅದರಲ್ಲೇನು ಸಂಶಯ ಇಲ್ಲ. ಕಾರಣ ಗುರು ಶುಕ್ರರ ಬಲ ಇದ್ದೇ ಇದೆ. ಧನಾಧಿಪತಿ ಭಾಗ್ಯಾಧಿಪತಿ ಕರ್ಮಸ್ಥಾನದಲ್ಲಿ ಸೇರಿದ್ರೆ ನೀವು ಮಾಡಿದ್ದೇ ಕೆಲಸ, ಅದಕ್ಕೆ ಯಾರು ಸೈನ್ ಹಾಕಬೇಕು, ಸಹಿ ಹಾಕಬೇಕು, ಮಾನ್ಯತೆ ಮಾಡಬೇಕು, ಆ ರೀತಿಯಲ್ಲಿ ಇರ್ತದೆ, ಸಂಶಯ ಇಲ್ಲ. ಸಂಗಾತಿಯಲ್ಲಿ ಸ್ವಲ್ಪ ಮನಸ್ತಾಪಗಳು, ಭಿನ್ನಾಭಿಪ್ರಾಯಗಳು ಇರ್ತದೆ, ಸ್ವಲ್ಪ ಹುಷಾರು. ಇದಕ್ಕೆ ಪರಿಹಾರ ಏನಪ್ಪ ಅಂದರೆ ಕನ್ಯಾ ರಾಶಿಯವರಿಗೆ ಸುಬ್ರಹ್ಮಣ್ಯ ಕವಚ ಪ್ರಾರ್ಥನೆ, ಅದನ್ನು ಹೇಳ್ಕೊಳ್ತಕ್ಕಂಥದ್ದು, ಕೇಳಿಸ್ಕೊಳ್ತಕ್ಕಂಥದ್ದು, ನರಸಿಂಹ ಕವಚವನ್ನು ಕೇಳಿಸ್ಕೊಳ್ಬಹುದು, ಎರಡನ್ನೂ ಮಾಡಬಹುದು. ಹೀಗಾಗಿ ಇದನ್ನು ಮಾಡಿದ್ರೆ ಸ್ವಲ್ಪ ಚೇತರಿಕೆ ಬರುತ್ತೆ.
ಇದು Asianet news network ಪ್ರಸ್ತುತಿ.